A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಕಲಗುಡಿ ಕ್ಷೇತ್ರ ಶಾಲೆಯ ವಿದ್ಯಾರ್ಥಿಗಳಿಗೆ Texas Instruments Building Stronger Communities company ವತಿಯಿಂದ ಶಾಲಾ ಬ್ಯಾಗ್, ಬುಕ್ಸ್, ಕಂಪಾಸ್, ಸ್ಟೋರಿ ಬುಕ್ಸ್ ಹಾಗೂ ಇತರೆ ಸಾಮಗ್ರಿಗಳನ್ನು ಕಂಪನಿ ಮಾಲೀಕರಾದ ಗಣೇಶ್ ಶಾಮನೂರ್ ಅವರು ಹಾಗೂ ಹರ್ಷದೀಪ್ ಸಿಂಗ್ ಹಾಗೂ ನವನೀತ್ ಅವರು ಶಾಲಾ ವಿದ್ಯಾರ್ಥಿಗಳಿಗೆ ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾವನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಲಿಂಗ್ ಹೆಬ್ಬಾಳ್, ಎಸ್ಡಿಎಂಸಿ ಅಧ್ಯಕ್ಷರಾದ ಅಡಿವೆಪ್ಪ ಕೊಟಬಾಗಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಶಂಕರ ಚೌಗಲ, ಎಸ್ಡಿಎಂಸಿ ಸದಸ್ಯರಾದ ವೀರಭದ್ರ ಮಣಗುತ್ತಿ, ಮಲ್ಲಪ್ಪ ಶಿರೂರ್, ಊರಿನ ಹಿರಿಯರಾದ ನಿಜಗುಣಿ ಹಂಚಿನಾಳ್, ಬಜೋಪ್ರೌ ಶಾಲೆಯ ಸಹ ಶಿಕ್ಷಕರಾದ ಎಸ್ಪಿ ಕಟ್ಟೆನ್ನವರ್, ಶಾಲೆಯ ಪ್ರಧಾನ ಗುರುಮಾತೆಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಸೌಲಭ್ಯಗಳನ್ನ ಸರ್ ನಿಮ್ಗೆ ವಿವರಣೆ ಮಾಡ್ಬೋದು, ಬಟ್ ಅದಕ್ಕಿಂತ ಮುಖ್ಯವಾಗಿ ಶಿಸ್ತನ್ನ ನೀವು ಕಲಿತೀರಿ, ಜೀವನದಲ್ಲಿ ಜವಾಬ್ದಾರಿ ಕಲಿತೀರಿ. ಅವು ಇದ್ದಾಗ ಏನಾಗ್ತವೆ ಅಂದ್ರೆ ನಾಳೆ ನಿಮ್ಮ ಊರು ಆ ಮನೋಭಾವನೆಯಿಂದ ಏನ್ ಮಾಡ್ತಾರೆ ಅಂದ್ರೆ ಯೂತ್ ಫಾರ್ ಸೇವಾದವರು ಆ ತರ ಒಂದು ಸೇವಾ ಮನೋಭಾವನೆ ಇಟ್ಕೊಂಡು ಬಂದಿದ್ದಾರೆ. ಅವ್ರು ಇವತ್ತು ಯಾರು ಬಂದಿಲ್ಲ, ಅದರ ಪ್ರತಿನಿಧಿಗಳು ಬಂದಿಲ್ಲ. ಬಟ್ ಅವ್ರ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ತರದ ಕೆಲವು ಕಂಪನಿಗಳನ್ನ ಏನ್ ಮಾಡ್ತಾರೆ, ನಾವು ಕೊಡುವಂತ ಹಣವನ್ನ ತಗೊಂಡು ಏನ್ ಮಾಡ್ತಾರೆ ಅವರು, ಹಲವಾರು ಶಾಲೆಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ. ಅವರು ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ನೋಡಿ ಇದ್ ಮಾಡ್ತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.